ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ಈ ಆನ್ಬಾಳೆಕಾಯಿಯನ್ನು ಸಿಪ್ಪೆ ತೆಗೆದು ಹೀಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ರವೆ ಹಾಕಿ ಫ್ರೈ ಮಾಡ್ತೀನಿ, ತವಾ ಫ್ರೈ. ಇದು ಬಾರೀಕ್ ರವೆ ಮತ್ತು ಖಾರ ಪುಡಿ ಮೇಲೆ ಹಚ್ಕೊಳ್ಳಿಕ್ಕೆ ಇದೆ. ಇದು ಉಪ್ಪು ಮತ್ತು ನೀರು. ಈ ಬಾಳೆಕಾಯಿಗೆ ಸ್ವಲ್ಪ ಲಿಂಬು ರಸ ಮತ್ತು ಉಪ್ಪು ಹಾಕಿ ಇಟ್ಟಿದ್ದೇನೆ. ಹೀಗೆ ರವೆ ಹಚ್ಚಿ ಇದನ್ನು ತವ ಮೇಲೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೋಬೇಕು. ಉಪ್ಪು ನೀರು. ಹೀಗೆ ಉಲ್ಟಾ ಮಾಡಿ ಬೇಕಾದರೆ ಹಾಕ್ಕೋಬೇಕು ಮತ್ತು ಎಣ್ಣೆ ಹಾಕ್ಕೋಬೇಕು. ಬಾಳೆಕಾಯಿ ತವಾ ಫ್ರೈ ತಯಾರಾಯಿತು.